ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ, ನಗರಸಭೆ ಹಾಗೂ ಸ್ವೀಪ್ ಸಮಿತಿಯಿಂದ ಮತದಾನ ಕುರಿತು ಮಂಡ್ಯದಲ್ಲಿ ನಿನ್ನೆ ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಯಿತು. ನಗರಸಭೆ ಕಂದಾಯಾಧಿಕಾರಿ ರಾಜಶೇಖರ್ ಅವರ ನೇತೃತ್ವದಲ್ಲಿ ನಡೆದ ಜಾಗೃತಿ ಕಾರ್ಯಕ್ರಮದಲ್ಲಿ ಮತದಾನದ ಅರಿವು ಮೂಡಿಸುವ ಭಿತ್ತಿಪತ್ರ ವಿತರಿಸಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಬಳಿಕ ಜಾನಪದ ಜಾತ್ರೆ ಸೇರಿದಂತೆ ವಿವಿಧ ಪ್ರದೇಶಗಳಿಗೆ ತೆರಳಿ ಮತದಾನದ ಅರಿವು ಮೂಡಿಸಲಾಯಿತು.
ಮಂಡ್ಯ ವುಮೆನ್ಸ್ ಕಾಲೇಜಿನಲ್ಲಿ ಆಯೋಜಿಸಲಾಗಿತ್ತು.
ದೂರದರ್ಶನದೊಂದಿಗೆ ರಾಜಶೇಖರ್, ಯುವ ಮತದಾರರಿಗೆ ಮತದಾನ ಕಡ್ಡಾಯವಾಗಿ ಮತ ಚಲಾಯಿಸುವಂತೆ ಅರಿವು ಮೂಡಿಸುತ್ತಿರುವುದಾಗಿ ಹೇಳಿದರು.
ಅದರಂತೆ ಮತದಾನದಲ್ಲಿ ಏಪ್ರಿಲ್ 26ರಂದು ನಡೆಯುವ ಮತದಾನದಲ್ಲಿ ಎಲ್ಲರೂ ಪಾಲ್ಗೊಂಡು ಮತದಾನವನ್ನು ಯಶಸ್ವಿಗೊಳಿಸಬೇಕಾಗಿ ಕೋರಿಕೊಳ್ಳಲಾಯಿತು. ಅದರಂತೆ ಮತದಾನದ ಹಬ್ಬವನ್ನು ಎಲ್ಲ ಯುವ ಮತದಾರರು ಮತ್ತು ಅವರ ಕುಟುಂಬದವರು ಎಲ್ಲ ಸೇರಿ ಮತದಾನದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿ ಅಂತ ಎಲ್ಲರಲ್ಲಿ ಕೋರಿಕೊಳ್ಳಲಾಯಿತು.
ಕೆಲವರು ಜನ ಫಸ್ಟ್ ಟೈಮ್ ಮಾಡ್ತವ್ರೆ ನಮ್ಮ ಕ್ಲಾಸಿಂದ ಅವರು, ಅವ್ರಿಗೆಲ್ಲರಿಗೂ ಇನ್ಫಾರ್ಮೇಷನ್ ಸಿಕ್ತು ಹೆಂಗೆ ಮಾಡಬೇಕು ಅಂತ.
ವಿದ್ಯಾರ್ಥಿ ಮಹಮ್ಮದ್ ಜುನೇದ್, ಸ್ವೀಪ್ ಸಮಿತಿಯಿಂದ ಮತದಾನದ ಮಹತ್ವದ ಬಗ್ಗೆ ಹೆಚ್ಚು ಮಾಹಿತಿ ದೊರೆತಿದೆ ಎಂದರು.
ಆಮೇಲೆ ವೋಟಿಂಗು ಅದ್ರದ್ದು ಇಂಪಾರ್ಟೆನ್ಸು, ವೋಟಿಂಗ್ ಇಂಪಾರ್ಟೆನ್ಸ್ ಏನು, ಅದು ಯಾರಿಗೆ ಮಾಡಬೇಕು, ಹೆಂಗೆ ಮಾಡಬೇಕು. ಆಮೇಲೆ ನಮ್ಮದು ವೋಟಿಂಗಲ್ಲಿ ಹೋಗ್ಬಿಟ್ಟು ಎಲ್ಲೋ ಬೇರೆಯವ್ರಿಗೂ ಇದು ಮಾಡಬೇಕು, ಅವ್ರಿಗೆ ಸಹಕಾರ ಮಾಡಬೇಕು, ವೋಟಿಂಗ್ ಹೆಲ್ಪ್ ಮಾಡೋಕ್ಕೆ ಬೇರೆಯವ್ರಿಗೂ ಅವೇರ್ನೆಸ್ ಮಾಡಬೇಕು, ಅವರು ವೋಟಿಂಗ್ ಮಾಡಿ ಅಂತ ಎಲ್ಲ ಹೇಳ್ಕೊಟ್ಟವ್ರೆ.
ನನಗೆ ತುಂಬ ಖುಷಿ ಆಗ್ತಾ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದು.
ಮತ್ತೊಬ್ಬ ವಿದ್ಯಾರ್ಥಿ ಸೂರ್ಯಕುಮಾರ್ ಮೊದಲ ಬಾರಿಗೆ ಮತ ಚಲಾವಣೆ ಮಾಡುತ್ತಿದ್ದು ಮತದಾನದಲ್ಲಿ ಪಾಲ್ಗೊಳ್ಳಲು ಉತ್ಸುಕರಾಗಿರುವುದಾಗಿ ತಿಳಿಸಿದರು.
ಡಿಪಾರ್ಟ್ಮೆಂಟ್ ಅವರೆಲ್ಲ ಟೋಟಲ್ 52 ಬಂದಿದ್ದೀವಿ ಇಲ್ಲಿಗೆ. ತುಂಬ ಖುಷಿ ಆಗ್ತಿದೆ. ನಾವು ನೆಕ್ಸ್ಟ್ ಸರಿ ಯಾವ ಥರ ವೋಟ್ ಮಾಡಬೇಕು, ಯಾವ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು ಅಂತ ನಮಗೆ ತುಂಬ ಗೊತ್ತಾಗಿದೆ. ನಂದು ಫಸ್ಟ್ ಮೊದಲನೇ ವೋಟು, ವೈಟಿಂಗ್ ಫಾರ್ ವೋಟ್.
ವಿದ್ಯಾರ್ಥಿನಿ ಶಯಾನಾ ಬೋಧ್ ದೇಶದ ಅಭಿವೃದ್ಧಿಗಾಗಿ ಯೋಚಿಸಿ ಅರ್ಹರಿಗೆ ಮತ ನೀಡುವುದಾಗಿ ಹೇಳಿದರು.
ವೋಟ್ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ವೋಟ್ ಮಾಡಬೇಕು ಅಂತ ಅನ್ಕೋತೀನಿ.